ನಮಸ್ಕಾರ ವೀಕ್ಷಕರೇ. ಸೊ ಒಬ್ಬರು ವಿಶೇಷ ವ್ಯಕ್ತಿಗಳನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದೀವಿ. ಯಲ್ಲಮ್ಮ ತಾಯಿ, soudatti yallamma ತಾಯಿ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಸೊ ಅವ್ರದ್ದೇ ಒಂದು ಶಕ್ತಿ. ಸೊ ನಮ್ಮ ಬೆಂಗಳೂರು ಸುತ್ತಮುತ್ತ doddaballapura ಏರಿಯಾ, doddabelavangala ಇದು ಒಂದು ಏರಿಯಾ ಐತೆ. ಸೊ ಇಲ್ಲಿ ಒಬ್ಬ ತಾಯಿ ಸೇಮ್ ಯಲ್ಲಮ್ಮ ಅವ್ರದ್ದೇ ಒಂದು ರೂಪ, ಅವ್ರದ್ದೇ ಒಂದು ಶಕ್ತಿ. ಸೊ ಅವ್ರು ಇಲ್ಲಿ ನಿಲ್ಸವ್ರೆ. ಸೊ ಅವ್ರ ಬಗ್ಗೆ ಅವ್ರದ್ದೊಂದು ಪರಿಚಯ ಮಾಡಿಕೊಂಡು ಮತ್ತು ಇಲ್ಲೇನು ಕೆಲಸಗಳು ನಡೀತಾ ಇದ್ದಾವೆ, ಎಷ್ಟೆಲ್ಲ ಒಂದಷ್ಟು ಒಳ್ಳೆ ಕೆಲಸಗಳು ಇಲ್ಲಿ ಆಗ್ತಾ ಇದ್ದಾವೆ, ಬಂದವ್ರಿಗೆ ಅವ್ರ ಸಮಸ್ಯೆಗಳು ಯಾವ ರೀತಿ ಬಗೆಹರಿತಾವೆ, ಸೊ ಇವೆಲ್ಲ ಒಂದಷ್ಟು ಕುತೂಹಲ ವಿಚಾರಗಳು ಇದ್ದಾವೆ ಮಾತಾಡೋವಂಥದ್ದು. ಫಸ್ಟ್ ಅವರನ್ನು ನಮ್ಮ ಚಾನಲಲ್ಲಿ welcome ಮಾಡಿಕೊಂಡು ಅದಾದಮೇಲೆ ಅವ್ರ ಜೊತೆನೇ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ ಅಮ್ಮ.
ನಮಸ್ತೆ.
ಸೊ ಈಗ ನನಗೆ ಇದು ಹೊಸದಾಗಿ ಕಾಣಿಸ್ತಾ ಇದೆ, ಯಾಕಂದರೆ ಯಲ್ಲಮ್ಮ ಅಂದರೆ ಎಲ್ಲರಿಗೂ soudatti yallamma ಅವರೇ ರೇಣುಕಾ ತಾಯಿ, ಅವರು ಪರಿಚಯ.
ಹೌದು
ಬೆಂಗಳೂರಲ್ಲಿ ಕೂಡ ಸಾಕಷ್ಟು ದೇವಸ್ಥಾನಗಳಿದ್ದರೂ ಕೂಡ ಯಲ್ಲಮ್ಮಂದು ಇಷ್ಟು ಪವಾಡಗಳು ಇಷ್ಟು ದೊಡ್ಡ ಮಟ್ಟಕ್ಕೆ ಯಾರೂ ರೀಚ್ ಆಗಿಲ್ಲ.
ಹೌದು
ಬಟ್ ಇಲ್ಲಿ ರೀಚ್ ಆಗ್ಬೇಕಂದ್ರೆ ಇಲ್ಲಿ ಏನೋ ಒಂದು ಶಕ್ತಿ ಇರಬೇಕಾಗುತ್ತೆ ಅವ್ರದ್ದು, ಅವ್ರ ಆಶೀರ್ವಾದನೋ ಇಲ್ಲ ಅವರೇ ಇಲ್ಲಿ ಬಂದಿದ್ದಾರೋ ಗೊತ್ತಿಲ್ಲ.
ಹೌದು
ಸೊ ಹಾಗಾಗಿ ಈ ಕ್ಷೇತ್ರ ದೊಡ್ಡ ಮಟ್ಟಕ್ಕೆ ರೀಚ್ ಆಗ್ತಾ ಇದೆ ಮತ್ತು ಇಲ್ಲಿ ಪವಾಡಗಳು ನಡೀತಾವೆ.
ಹೌದು ಹೌದು ಹ್ಮ್
ಆ ಮೂಲ ನನಗೇನಂದ್ರೆ ಫಸ್ಟ್ ನಿಮ್ಮ ಪರಿಚಯ ಮಾಡ್ಕೊಡೋಣ ಅಂತ.
ಹ್ಮ್
ನೀವು ಈಗ ಬಂದವರು ಹೇಳ್ತಾರೆ ನೀವೇನೇ ಯಲ್ಲಮ್ಮ ತಾಯಿ ಅನ್ನೋ ಥರ ಉತ್ತರ ಕರ್ನಾಟಕದವ್ರು ಮಾತಾಡ್ತಾರೆ, ನಿಮ್ಗೇನು ಅನ್ಸುತ್ತೆ?
ಹೌದು.
ಸೊ ನೀವು ಬಿಗಿನಿಂಗ್ ಯಾವ ಥರ ಈ ಫೀಲ್ಡು ಈ ಒಂದು ಕ್ಷ ಇದಕ್ಕೆ ಬಂದಿದ್ದೀರಾ, ಈ ಥರ ಒಂದು ಕಾಣಿಸ್ಕೊಬೇಕಂದ್ರೆ ನಿಮ್ಮ ಮೂಲ ಸೊ ತಿಳಿಸ್ಕೊಡಿ ಅಂತ.
ಹಾ, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅಮ್ಮ. doddaballapura ತಾಲೂಕು doddabelavangala ನಮ್ಮ ಊರು, ಬೆಂಗಳೂರು ರೂರಲ್ಲು. ನನ್ನ ಪರಿಚಯ ಜ ಕೆಲವರು ಯೂಟ್ಯೂಬ್ ಚಾನಲ್ಗಳಲ್ಲಿ ನನ್ನನ್ನು ನೋಡಿದ್ದಾರೆ, ಕೆಲವರು ಪರಿಚಯ ಇದೆ, ಕೆಲವರು ಕಡಿಮೆ ಇದೆ. ಅತಿ ಹೆಚ್ಚು ನನ್ನನ್ನು ಜಾಸ್ತಿ ಉತ್ತರ ಕರ್ನಾಟಕದವರು ಆ ಕಡೆ ಒಂದು ಡಿಸ್ಟಿಕ್ ನಾನು ತುಂಬ ಚೆನ್ನಾಗಿ ನನ್ನನ್ನು ಆರಾಧನೆ ಮಾಡ್ತಾರೆ. ಯಾಕೆಂದರೆ ಮುಕ್ಕಾಲು ಪರ್ಸೆಂಟು ನನ್ನನ್ನು ದೇವರು ಅಂತ ತಿಳ್ಕೊಂಡಿರೋದೇ ಜಾಸ್ತಿ. ನಾನು ಯಾವುದೇ ನಾನು ಓಪನ್ ಆಗಿ ಎಲ್ಲ ಚಾನಲ್ಗಳಲ್ಲಿ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ನಾನು ದೇವರಲ್ಲ, ಸ್ವಾಮೀಜಿ ಅಲ್ಲ, ಅಘೋರಿ ಅಲ್ಲ, ಸನ್ಯಾಸಿ ಅಲ್ಲ, ಸರ್ವೇ ಸಾಮಾನ್ಯವಾಗಿ ಇರತಕ್ಕಂಥವಳು ನಾನು. ಏನು ಎಲ್ಲರಿಗೂ ಒಂದು ಪೆಟ್ಟು ಬೀಳುತ್ತೋ ಅದು ನನಗೂ ಬೀಳುತ್ತೆ. ಸರ್ವೇ ಸಾಮಾನ್ಯವಾಗಿ ನಾನು ಕಲ್ತಿರ್ತಕ್ಕಂಥ ಈ ಒಂದು ಕವಡೆ ವಿದ್ಯೆ, ಇದರೊಳಗಡೆ ನನ್ನ ಬೆನ್ನ ಹಿಂದೆ ತಾಯಿ ಜಗನ್ಮಾತೆ ರೇಣುಕಾದೇವಿ yallamma saligrama ರೂಪದಲ್ಲಿ ಒಂದು ಒಲಮೆ ಆಗಿದೆ. ಆ ತಾಯಿ ಇವತ್ತು ಸಾಕಷ್ಟು ಜನಕ್ಕೆ ಪವಾಡ ಮಾಡ್ತಿದ್ದಾಳೆ. ನನಗೆ ಯಾರಿಗೆ ಒಳ್ಳೇದಾಗುತ್ತೆ ಹೋಗ್ರಿ ಅಂದ್ರೂ ಕೂಡ ಅವ್ರಿಗೆ ಒಳ್ಳೇದಾಗ್ತಿದೆ. ಇವತ್ತು ಯಾರು ಕೂಡ ಬೆಳ್ ತೋರಿಸಿ ಇಂಥ ಜಾಗಕ್ಕೆ ಹೋದೋ ನನ್ನ ಕೆಲಸ ಆಗಲಿಲ್ಲ ಅನ್ನೋ ಮಾತಿಲ್ಲ. ಆಮೇಲೆ ಹಲವಾರು ಜನನು ಕೂಡ ನನ್ನ ಮೇಲೆ ಫೈಟ್ಗೆ ದೇವಸ್ಥಾನಗಳನ್ನ ಕಟ್ಕೊಂಡ್ರು, ದೇವ್ರುಗಳನ್ನ ಎಲ್ಲ ಇಟ್ಕೊಂಡ್ರು, ಏನೇನೋ ಮಾಡಬಾರ್ದೆಲ್ಲ ಮಾಡಿದ್ರು. ಕೆಲವೊಂದು ದೇವಸ್ಥಾನಗಳೆಲ್ಲ ಬಿದ್ದೋದು, ಇನ್ನೊಂದು ಕೆಲವೊಂದು ದೇವಸ್ಥಾನಗಳೆಲ್ಲ ಮಾಧ್ಯಮಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ತೋರಿಸ್ಕೊಂಡ್ರು, ಈ ಥರ ಎಲ್ಲ ಮಾಡಿದ್ರು. ಆದರೆ ಏನೋ ತಾಯಿ ಜಗನ್ಮಾತೆ ಅನುಗ್ರಹದಿಂದ ಇರೋಷ್ಟು ಇದೆ, ನಡೀತಾ ಇದೆ. ಅಂದರೆ ಇಲ್ಲಿ ಯಾವುದೇ ರೀತಿಯಾಗಿ ಫೇಕ್ ಇಲ್ಲ. ಆಮೇಲೆ ನನ್ನ ಮೈ ಮೇಲೆ ದೇವ್ರು ಬರೋದಿಲ್ಲ. ನಾನು ಯಾವುದೇ ರೀತಿಯಾಗಿ ದೇವ್ರು ಬರುತ್ತೆ, ಅದು ಬರುತ್ತೆ, ಅದು ಅದನ್ನು ಮಾಡಿ ಇದನ್ನು ಮಾಡಿ ನಾನು ಹೇಳಲ್ಲ. ಇಲ್ಲಿ ಏನು ಕವಡೆ ಒಳಗಡೆ ನನಗೆ ಗೊತ್ತಾಗುತ್ತೋ ನಾನು ಅದನ್ನು ಜನಕ್ಕೆ ನೇರವಾಗಿ ನಾನು ಅದನ್ನು ಹೇಳ್ತಾ ಇದ್ದೀನಿ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.
ಈಗ ನನಗೆ ಒಂದು ಪ್ರಶ್ನೆ ಏನಂದರೆ, ನಿಮಗೆ ಮೂಲ ಫಸ್ಟು ತಾಯಿದು ಯಾವ ಥರ ನಿಮಗೆ ಸೂಚನೆಗಳು ಸಿಗಕ್ಕೆ ಶುರು ಆಯಿತು? ನೀವು ಏನಾದರೂ ಹೇಳ್ತೀವಂದರೆ ಇದು ನಡೆಯುತ್ತೋ ಇಲ್ಲೋ ಅನ್ನೋ ಅನುಮಾನ.
ಹಾಂ,
ಯಾಕಂದರೆ ಫಸ್ಟಾಗಿ ನಾವೊಬ್ರಿಗೆ ಏನೋ ಹೇಳ್ಬೇಕಂದ್ರೆ ಅದು ಆಗುತ್ತೋ ಇಲ್ಲೋ ನಮಗೆ ಡೌಟ್ಸ್ ಇರುತ್ತೆ.
ಹೌದು,
ನಿಮ್ಗೆ ಈ ಥರ ಬಿಗಿನಿಂಗ್ ಫಸ್ಟ್ ಕೇಸ್ಗಳಲ್ಲಿ ನಾ ಹೇಳಿದ್ದು ನಡೀತಾ ಇದೆ, ಏನೋ ನನ್ನಲ್ಲಿ ಏನೋ ನಡೀತಾ ಇದೆ ಅಂತ ಅನಿಸಿದ್ದೆ ಯಾವಾಗ? ಈ ತಾಯಿದು ಯಾವಾಗ ನಿಮಗೆ ಒಂದು ಆ ಒಂದು ಪ್ರೇರಣೆ, ಗೋಚರಣೆ, ಆ ಶಕ್ತಿ ಸಿಕ್ತು?
ಗೋಚರ ಆಗಿದ್ದು ಇದೊಂದು ಪವಾಡನೇ ಸರ್. ಅಂದರೆ ಈ ಒಂದು ಮಾಧ್ಯಮ ಮಿತ್ರಗಳಲ್ಲಿ ಕೆಲವೊಂದು ಚಾನಲ್ಗಳಲ್ಲಿ ನಾನು ಇದನ್ನು ಓಪನ್ ಓಪನ್ ಆಗಿ ಬಿಡಿಸಿ ಹೇಳಿದ್ದೀನಿ.
ಹ್ಞೂ
ನಾನು ಹೇಗಿತ್ತು ನನ್ನ ಜೀವನ, ಹೇಗೆ ಹೇಗಾದೆ ನಾನು, ಹೇಗೆ ಬದುಕಿದ್ದೆ, ಹೇಗಾದೆ, ಇದೆಲ್ಲ ಒಂದು ಪವಾಡನೇ ಅಂತಲೇ ಹೇಳ್ಬೋದು.
ಹ್ಞೂ
ಎಲ್ಲರಿಗೂ ಕೂಡ ಅಷ್ಟು ಸಾಮಾನ್ಯವಾಗಿ ಒಂದು ಗದ್ಗೆ ಪೀಠದ ಮೇಲೆ ಕುತ್ಕೊಳ್ಳೋ ಒಂದು ಇದು ಎಲ್ಲರಿಗೂ ಸಿಗೋದಿಲ್ಲ. ಆಮೇಲೆ ಸಾವಿರಾರು ಜನಗಳು ಕೂಡ ಅದನ್ನು ಆರಾಧನೆ ಮಾಡೋದಕ್ಕೆ ಯಾರೂ ಬರಲ್ಲ. ಕೆಲವರಿಗೆ ಆದಂಥ ಒಂದೊಂದು ವೃತ್ತಿ ಇರುತ್ತೆ. ನಾನು ಇದನ್ನು ಯಾವತ್ತೂ ಕೂಡ ಕನ್ಸಲ್ಲಿ ಕಂಡಿರೋಳಲ್ಲ. ನಾನು ಗದ್ಗೆ ಮೇಲೆ ಕುತ್ಕೋತೀನಿ, ಈ ಥರ ನಾನು ದೇವ್ರು ಹೇಳ್ತೀನಿ, ಈ ಥರ ಜನಗಳು ಬರ್ತಾರೆ, ಈ ಥರ ಎಲ್ಲ ನನ್ನಿಂದ ಒಳ್ಳೇದಾಗುತ್ತೆ, ನಾನು ಪವಾಡಗಳನ್ನ ಮಾಡ್ತೀನಿ ಅಂತ ನಾನು ಯಾವತ್ತು ಅಸೆಪ್ಟ್ ಮಾಡ್ಕೊಂಡಿರಲಿಲ್ಲ. ಇದು ನನ್ನ ಲೈಫಲ್ಲಿ ಹೇಗೆ ಬಂತು ಅಂದರೆ, ನಾವು ತುಂಬ ಕಡು ಬಡವರು.
ಹ್ಞೂ
ತುಂಬ ಕಡು ಬಡವರು ಅಂದರೆ ತುಂಬ ನಿರ್ಗತಿಕರು.
ಹ್ಞೂ ಹ್ಞೂ
ಹೇಳ್ಕೊಳ್ಳೋದಷ್ಟು ನಮ್ಮ ಇಡೀ ಊರಿನಲ್ಲಿ doddabellavangala ಊರಲ್ಲೇನೆ ಅಜ್ಜಿನಕಟ್ಟೆ ಗ್ರಾಮ.
ಹ್ಞೂ
ಈ ಊರಲ್ಲೇನೆ ನಾನು ನಮ್ಮ ಫ್ಯಾಮಿಲಿ ತುಂಬ ಕಡವರು. ಅಂದರೆ ನಮ್ಮದು ಗುಡಿಸ್ಲಿನ ಮನೆ, ಗುಡಿಸ್ಲು ಮನೆ ಒಳಗಡೆ ಜೀವನ ಮಾಡ್ತಿದ್ದು.
ಹ್ಞೂ ಹ್ಞೂ
ನಾನು ಇದೇ ಊರಲ್ಲಿ ಓದಿದ್ದು, ಬೆಳೆದಿದ್ದು, ಹಾಸ್ಟೆಲಲ್ಲೆಲ್ಲ ಓದಿದ್ದೆ. ಆಮೇಲೆ ಕೂಲಿ ಕೆಲಸ ಮಾಡಿಕೊಂಡು, ಅಂದರೆ ಗಾರೆ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಿದ್ದು.
ಹ್ಞೂ ಹ್ಞೂ
ನಮ್ಮ ತಂದೆ ಕುಡಿಯೋ ಹ್ಯಾಬಿಟು, ನಮ್ಮ ತಾಯಿಗೂ ಕುಡಿಯೋ ಹ್ಯಾಬಿಟು. ಇವ್ರದ್ದೇ ಜೀವನ ಆಗಿತ್ತು. ನಮ್ಗೆ ಅವತ್ತಿಂದ ದುಡ್ಕೊಂಬಂದು ತಿನ್ನೋದಕ್ಕೆ ಕಷ್ಟ ಇತ್ತು ನಮಗೆ.
ಹ್ಞೂ ಹ್ಞೂ
ಅಂಥ ಪರಿಸ್ಥಿತಿಲಿ ಇದ್ದವರು ನಮ್ಮ ತಂದೆ ಆಕಸ್ಮಿಕವಾಗಿ ಚಿಕ್ಕಬೆಳವಂಗಲದ ಹತ್ರ ಆಕ್ಸಿಡೆಂಟ್ ಆಗಿ ತೀರೋದ್ರು. ನಮ್ಮೂರಲ್ಲಿ ಕೇಳ್ಬೋದು, ನಾವು ಕೂಲಿ ಮಾಡ್ಕೊಂಡಿದ್ದು, ಜೀವನ ಮಾಡ್ತಿದ್ದು. ಆಮೇಲೆ ನಮ್ಮ ತಂದೆ ತೀರೋದ್ಮೇಲೆ, ನಮ್ಮ ತಂದೆ ಬದುಕಿದ್ದಂಗೆ ಒಂದ್ಸರಿ ಗುಡಿಸ್ಲಿಗೆ ಬೆಂಕಿ ಬಿದ್ದುಬಿಡ್ತು.
ಹ್ಞೂ ಹ್ಞೂ
ನಮ್ಮ ಮನೆಗೆ ಗುಡಿಸ್ಲಿಗೆ ಬೆಂಕಿ ಬಿದ್ದಾಗ ಮನೆಯೆಲ್ಲ ಸುಟ್ಟೋಯ್ತು. ಮತ್ತು ನಮಗೆ ಕೊಟ್ಟಿರ್ತಕ್ಕಂಥ ದಾಖಲಾತಿ ಮೂಲ ಪತ್ರಗಳೆಲ್ಲ ಸುಟ್ಟೋಯ್ತು. ಆಮೇಲೆ ಊರಲ್ಲಿ ನಾನು ಅಷ್ಟಿನ್ನೂ ಚಿಕ್ಕ ಹುಡುಗಿ, ನನಗೇನು ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಸರ್.
ಯಾವ ಏಜ್ ಇರ್ಬೋದು ಮೇಡಮ್ ನೀವಾಗ?
ಒಂದು ಐದು ವರ್ಷ ಇರ್ಬೋದು, ಒಂದು ಐದತ್ತು ಹತ್ತು ವರ್ಷ ಇರ್ಬೋದು.
ತುಂಬ ಸಣ್ಣ ಏಜು. ಮತ್ತು ಸಣ್ಣ ಏಜಲ್ಲೇ ತಂದೆ ಕಳ್ಕೊಂಡಿದ್ದೀರಾ ನೀವು?
ಹಾಂ, ನನ್ನ ತಂದೆ ತೀರೋದಾಗ ನಾನು ಚೆನ್ನಾಗಿ ಬುದ್ಧಿ ಇತ್ತು. ನಾನು ಅಲ್ಲೇ ಟರ್ನ್ ಓವರ್ ಆಗಿದೆ, ಚೆನ್ನಾಗಿದ್ದೆ.
ಓಕೆ. ಹ್ಞೂ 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 ಹ್ಞೂ
ಆವಾಗೆಲ್ಲ ಬುದ್ಧಿ ಇತ್ತು. ಅಂದರೆ ಈ ದೇವ್ರ ಪೂಜೆ ಎಲ್ಲ ಮಾಡ್ತಿರ್ಲಿಲ್ಲ. ನಮ್ಮ ತಂದೆ ತೀರೋದಾಗ doddaballapura ದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದೆ. ನಮ್ಮ ತಂದೆ ಇಲ್ಲೇ doddabellavangala ದಲ್ಲಿ ಚಿಕ್ಕಬಳ್ಳಾಪುರದ ಹತ್ರ ಮೋರಿ ಇದೆ, ಅಲ್ಲಿ ಆಕ್ಸಿಡೆಂಟ್ ಆಗಿ ತೀರೋದ್ರು.
ಹ್ಞೂ
ಕೇಸೆಲ್ಲ ಆಯಿತು, ಕೇಸೆಲ್ಲ ಎಲ್ಲ ಡಿಕ್ಲೇರ್ಡ್ ಆಯಿತು. ಆಮೇಲೆ ನಮ್ಮ ತಂದೆ ಡ್ರಿಂಕ್ಸ್ ಮಾಡೋದು ಜಾಸ್ತಿ ಇತ್ತು. ಅಂದರೆ ಅವಾಗೆಲ್ಲ ದೇವ್ರು ಗೀವ್ರೆಲ್ಲ ಇರಲಿಲ್ಲ ಅವಾಗೆಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅವತ್ತು ದುಡ್ಕೊಂಡು ತಿನ್ನೋದು, ನಾವು ಕೂಲಿ ಮಾಡ್ಕೊಂಡು ತಿನ್ನೋದು. ನಮಗೆ ಕೂಲಿ ಮಾಡ್ಕೊಂಡು ತಿನ್ಬೇಕಾದ್ರೆ ಅದೇ ನಮ್ಗೆ ದೊಡ್ಡದಾಗಿತ್ತು.
ಹ್ಞೂ ಹ್ಞೂ
ನಮ್ಮ ಜೀವನನೇ ದುಡಿಬೇಕು, ತಿನ್ನಬೇಕು, ಬೆಳಗ್ಗೆ ತಂದರೆ ರಾತ್ರಿ ತಿನ್ನಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಒಂದು ಪರಿಸ್ಥಿತಿಲಿದ್ದಾಗ ಏನು ಮಾಡೋಕ್ಕಾಗತ್ತೆ ಅಂತ ಬಡತನ ಕುಟುಂಬದಲ್ಲಿದ್ದು. ಆಮೇಲೆ ನಮ್ಮ ತಂದೆ ತೀರೋದ್ಮೇಲೆ doddaballapura ಡಿ ಕ್ರಾಸ್ ಹತ್ರ ಸಿದ್ದೇನಾಯಕನಹಳ್ಳಿ ಅಂತ ಇದೆ. ಆಮೇಲೆ ಅಲ್ಲಿ ಹೊಸ ಬಡಾವಣೆ ಅಂತ ಇದೆ. ಅಲ್ಲಿ ಹೊಸ ಬಡಾವಣೆ ಒಳಗಡೆ ಸುನಂದ ಅನ್ನೋರು ಇದ್ದಾರೆ.
ಹ್ಞೂ ಹ್ಞೂ
ಅವ್ರ ಜೊತೆ ಅವ್ರ ಮನೆಗೆ ಮನೆ ಕೆಲಸದೋಳಾಗಿ ಒಂದು ಮುತ್ತಲಮ್ಮ ದೇವರು ಹೋಯ್ತು. ಆ ದೇವರಿಂದ ಹೋಗಿ ಅವ್ರ ಮನೆಗೆ ಕೆಲಸದೋಳಾಗಿ ಸೇರಿಕೊಂಡು ಅವರು ನನಗೆ ಒಂದು ಚಿಕ್ಕದಾಗಿ ಸಿದ್ದೇನಾಯಕನಹಳ್ಳಿಯಲ್ಲಿ ಒಂದು ಮನೆ ಮಾಡಿ ಬಾಡಿಗೆ ಮನೆ ಮಾಡಿಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಅದು ನೂರೈವತ್ತು ರೂಪಾಯಿ ಬಾಡಿಗೆ, ಐವ ಐವತ್ತು ರೂಪಾಯಿ ಬಾಡಿಗೆ, ನೂರು ರೂಪಾಯಿ ಅಡ್ವಾನ್ಸು, ಹೆಂಚಿನ ಮನೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿಕೊಂಡು ಬೆಳಗ್ಗೆ ಎದ್ದು ನಾನು ಮೋಲ್ಡ್ ಹಾಕೋದಕ್ಕೆ ಕೆಲ್ಸಕ್ಕೆ ಹೋಗ್ತಿದ್ದೆ. ನನ್ನ ಪ ಅಲ್ಲಿ ಫ್ರೆಂಡ್ಸ್ ಸರ್ಕಲ್ ಇದ್ದಾರೆ, ದೊಡ್ಡಿ ಮತ್ತು ಇನ್ನು ಕಾವೇರಿ, ಮೋಟಿ,
ಸೊ ಇವರೆಲ್ಲ ಹೇಗೆ ಈಗ ಹಾಗೆ ಕೆಲಸ ಮಾಡ್ತಾವ್ರಾ ಇಲ್ಲ ಚೇಂಜಸ್ ಆಗಿದ್ದಾರಾ ಅವರು?
ಇಲ್ಲ ಹಂಗೆ ಇದ್ದಾರೆ ಅವರು, ಇವಾಗಲೂ ಮಾಡ್ತಿದ್ದಾರೆ ಅವರು.
ಸೊ ಯಾರೇ ಕೆಲಸ ಈಗಲೂ ಮಾಡ್ತಾರೆ?
ಅಂದರೆ ಬಡತನ ಅಲ್ವ ಸರ್ ನಮಗೆ, ಈ ದೇವರೆಲ್ಲ ಗೊತ್ತಿರಲಿಲ್ಲ ನಮಗೆ.
ಓಕೆ. ಹಾಂ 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 ಹಾಂ
ಈ ದೇವ್ರ ವಿಚಾರ ಎಲ್ಲ ನಮಗೆ ಗೊತ್ತಿರಲಿಲ್ಲ, ನಾವು ನೋಡು ಇರಲಿಲ್ಲ, ನಾವು ಕೇಳು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ದೇವರು ಅಂದರೆ ಏನು ಅಂದ್ಕೊಂಡು ನಮ್ಮದೇ ಆದಂಥ ಲೋಕ ಇತ್ತಲ್ಲ.
ಸೊ ಇದು ಒಂದು ತುಂಬ ಕಷ್ಟದ ಜೀವನ. ಅದನ್ನು ಬಿಟ್ಟು ನಾವು ನೆಕ್ಸ್ಟ್ ದೇವರು ಕನೆಕ್ಟ್ ಆಗಿರೋದಕ್ಕೆ ಡೈರೆಕ್ಟ್ ಹೋಗ್ಬಿಡೋಣ.
ಅಲ್ಲೇ ಸರ್, ಅಲ್ಲೇ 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 ಕನೆಕ್ಟ್ ಆಗಿದ್ದು.
ಹೌದಾ? ಓಕೆ. ಹಾಂ
ನಾನು ಅಲ್ಲಿ ಕೂಲಿ ಮಾಡಿಕೊಂಡು ಬಾಡಿಗೆ ಮನೆಗಿದ್ನಲ್ಲ ಸರ್, ಅಲ್ಲಿ ಇದ್ದಾಗ ನಮ್ಮ ಒಂದು ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ದೇವಸ್ಥಾನಕ್ಕೆ ಹೋದ್ರು, ಏನು ನವಶಕ್ತಿ ವೈಭವ ದೇವಸ್ಥಾನಕ್ಕೆ. ಆವಾಗ ಎರಡ್ ಸಾವಿರದ ಎಂಟರಲ್ಲಿ ನವಶಕ್ತಿ ವೈಭವ ಮೂವಿ ರಿಲೀಸ್ ಆಯಿತು. ಅದನ್ನ ನೋಡಿಕೊಂಡು ಆಸೆ ಪಟ್ಟು ನಾವು ದೇವ್ರು ಹಾಕ್ಬಿಡ್ಬೇಕು, ದೇವ್ರ ಹತ್ರ ಹೋದ್ರೆ ದೀಪ ಅಂಟಿಸ್ಕೊಂಬಂದ್ರೆ ಎಲ್ಲ ದೇವ್ರ ದರ್ಶನ ಮಾಡಿದ್ರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗ್ಬಿಡುತ್ತೆ ಅನ್ನೋದು ಒಂದು ಹುಚ್ಚು ನಂಬಿಕೆ ಇಟ್ಟು, ಒಂದು ಮೂಢನಂಬಿಕೆ ಇಟ್ಟು ನಾವು ಹೋಗಿದ್ದು. ಆಮೇಲೆ ನನಗೇನು ಅಂದರೆ ಈಜುಡಿಯೋದು ಜಾಸ್ತಿ ಇಷ್ಟ. ಯಾವ ಕೆರೆ, ಯಾವ ಹಳ್ಳ, ಯಾವ ಇದ್ರ ನೋಡಿದ್ರು ದುಮ್ಕೋದು ಜಾಸ್ತಿ, ಈಜೊಡಿಯೋದು ಈಜೊಡಿಯೋದು. ಅದರಲ್ಲಿ ನಾನು ಮೀನು ಹಿಡಿಯೋದು, ಮಣ್ಣು ತೆಗೆಯೋದು, ಕಲ್ಲು ತೆಗೆಯೋದು, ಇದು ಕೆಟ್ಟ ಹ್ಯಾಬಿಟು ಅಂಥವ್ರೊಳಗಡೆ. ಆಮೇಲೆ ನಾನು ಇವರೆಲ್ಲ ಹಾಕಿದ್ರು. ಅಲ್ಲಿ ಲಾಸ್ಟು ಬಾದಾಮಿ ಬಂದು, ಬಾದಾಮಿ ಮುಗಿಸ್ಕೊಂಡು ಅಲ್ಲಿಂದ ನಾವು ಸವದತ್ತಿಗೆ ಬಂದು, ಸವದತ್ತಿಗೆ ಬರೋಷ್ಟಕ್ಕೆ ಲೇಟ್ ಆಗೋಯ್ತು. ರಾತ್ರಿ ಹನ್ನೊಂದು ಗಂಟೆ ಮಲ್ಕೊಂಡು ಬೆಳಗ್ಗೆ ಆರು ಗಂಟೆಗೆ ಎದ್ದು ಮಲಪ್ರಭೆ ನೀರಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲಿಂದ ಹೋಗಬೇಕು. ಬಟ್ಟೆ ನೋಡಿಕೊಂಡು ಎಲ್ಲ ಕಾರ್ ಹತ್ರ ನಾನಿದ್ದೆ, ಇವರೆಲ್ಲ ಹೋಗಿ ಸ್ನಾನ ಮಾಡ್ಕೊಂಬರೋವರೆಗೂ ಕಾರ್ ಹತ್ರ ನಾನಿದ್ದೆ, ಬಟ್ಟೆ ನೋಡ್ಕೊತಿದ್ದೆ. ಆಮೇಲೆ ಇವರೆಲ್ಲ ಬಂದ್ಮೇಲೆ ಲಾಸ್ಟಿಗೆ ನಾನು ಹೋದೆ. ಲಾಸ್ಟಿಗೆ ನಾನು ಹೋಗ್ಬೇಕಾದ್ರೆ ಸ್ನಾನ ಮಾಡ್ಕೊಂಬರ್ಬೇಕಾದ್ರೆ ಅಲ್ಲಿ ಒಂದು ರಾಶಿ ರಾಶಿ ಕಲ್ಲುಗಳಿದ್ದಾವೆ. ಆ ಕಲ್ಲುಗಳಲ್ಲೇ ಒಂದು ನಾಲ್ಕೈದು ಕಲ್ಲು ಮೈ ತಿಕ್ಕ ಕಲ್ಲೇ ಕುತ್ಕೊಂಡು ಮೈಯೆಲ್ಲ ಉಜ್ಕೊಂಡೆ.
ನೀವು ಮೈ ತಿಕ್ಕಕ್ಕಂತ ಕಲ್ಲು
ಕಲ್ಲು ಎತ್ಕೊಂಬಂದಿದ್ದು. ಕಲ್ಲುಗಳು ಹಾಕೊಂಬಂದ್ರೆ ಯಾರು ನಂಬಲಿಲ್ಲ. ಅಂದ್ರೆ ಆ ಕಲ್ಲು ಕಪ್ಪುಗಿದೆ, ಮತ್ತೆ ಒಂದೆರಡು ವೈಟ್ ಕಲ್ಲು, ಒಂದ್ ಸ್ವಲ್ಪ ಕೇಸರಿ ಕಲರ್ ಕಲ್ಲುಗಳು, ಇದು ಮಾಮೂಲಿ ನ್ಯಾಚುರಲ್ ಕಲ್ಲುಗಳು ಏನಿದಾವೋ ಅದನ್ನ ಹಾಕೊಂಬಂದೆ ನಾನು.
ಇದು ಮಲಪ್ರಭಾ ನದಿಯಲ್ಲಿರೋ ಕಲ್ಲು.
ಅದೇ, ಇದು ಜೋಗುಳಬಾವಿ ಸತ್ಯ ಮಾತಾ ದೇವಸ್ಥಾನ ಇದೆ, ಅದ್ರ ಹಿಂದೆಗಡೆ ಮಲಪ್ರಭೆ ನದಿ ಇದೆ. ಅದು ದೊಡ್ಡ ನದಿ ಇದೆ. ಅದು ಆ ನದಿ ಒಳಗಡೆ ಅಲ್ಲೇ ಬದ ಹಾಕಿರ್ತಾರಲ್ಲ, ಕಲ್ಲು ರಾಶಿಗಳಿದಾವೆ, ಇವಾಗ್ಲೂ ಕೂಡ ಇದೆ.
ಜನರಲ್ ಆಗಿರೋ ಕಲ್ಲುಗಳನ್ನೇ ಹಾಕೊಂಡು
ಹಾಕೊಂಬಂದಿದ್ದು ಅಷ್ಟೇ. ಅಲ್ಲಿ ಅಂದ್ರೆ ಅಲ್ಲಿ ಹೋಗೋರು ದೇವರು ಇವ್ರು ಪೂಜೆ ಮಾಡೋದೆಲ್ಲ ಮಾಡ್ತಾರಂತೆ. ಏನ್ ಅಷ್ಟೊಂದು ಏನ್ ನನ್ಗೆ ಐಡಿಯಾ ಇರ್ಲಿಲ್ಲ ಅವಾಗ. ನಮ್ಗೆ ಎಲ್ಲಿ ಬಡತನದಲ್ಲಿ ದೇವ್ರ ಈ saligrama ಅಂದ್ರೇನೆ ಗೊತ್ತಿಲ್ಲ ನಮ್ಗೆ.
ಸುಮ್ನೆ ನಿಮ್ ಮನೆಗೆ ಕೈ ಕೈ ಕಲ್ ಅಂದ್ರೆ ತಿಕ್ಕಕ್, ಮೈ ತಿಕ್ಕಕ್ ಮಾತ್ರ
ಅಷ್ಟೇ ಕಲ್ಲು ಹಾಕೊಂಬಂದಿದ್ದು ಅಷ್ಟೇ ಅಷ್ಟೇ. ಕಲ್ಲು ಅವು ಚೆನ್ನಾಗಿದ್ದು ಅಂದ್ಬಿಟ್ಟು ನಾನೇನ್ ಮಾಡಿದೆ, ನಾಲ್ಕೈದು ಹಾಕೊಂಬಂದಿದ್ದಲ್ಲ, ಇನ್ನು ಲಾಸ್ಟ್ ಕಲ್ಲು ಬಂದು ನಾನು ಇದಕ್ಕಿಟ್ಟಿದ್ದು, ಎಲ್ಲಿ ಬಾಗಿಲು ಹೋಗ್ಬಿಡುತ್ತೆ ಅಂತ ಬಾಗಿಲು.
ಆಗಿನ ಕಾಲದಲ್ಲಿ ಬಾಗಿಲು ಓಪನ್ ಮಾಡಿದ್ರೆ ಅಡ್ಡ ಏನಾದ್ರು
ಹೌದು ಹೌದು, ಬಾಗಿಲಿಗೆ ಇಕ್ಕಿದ್ದು. ಆವಾಗ ಎಲ್ಲಿ ಅದು ಅರ್ಕಾವತಿ ಬಡಾವಣೆಯಲ್ಲಿ. ನಾನು ಅಲ್ಲಿ ಮನೆ ಖಾಲಿ ಮಾಡ್ಕೊಂಡು ಅರ್ಕಾವತಿ ಮನೆಯಲ್ಲಿ ಬಾಡಿಗೆಗೆ ಬಂದೆ. ಅಲ್ಲಿ ನಾನು ದೇವ್ರ ಪೂಜೆ ಮಾಡೋದೇ ಅಲ್ಲಿ ತುಂಬಾ ಜನ ಶಾಂತ ಅವರೆಲ್ಲ ಇದ್ರು, ಅವರೆಲ್ಲ ತುಂಬಾ ಇದ್ ಮಾಡೋರು, ಎಷ್ಟು ಪೂಜೆ ಮಾಡ್ತೀಯ ಅನು ನೀನು ಅನ್ನತಕ್ಕಂಥದ್ದು ಇದು. ನನಗೆ ದೇವ್ರ ಪೂಜೆಯಲ್ಲಿ ಚೆನ್ನಾಗಿ ಮಾಡಿ ನಾನು. ಆಮೇಲೆ ಆ ಕಲ್ ತಂದು ಇಟ್ರು ಇಟ್ಕೊಂಡಲ್ಲ ಮೈ ತಿಕ್ಕಕ್ ಚೆನ್ನಾಗೈತೆ ಅಂತ ಬಾಗ್ಲು ಓಡೋಗುತ್ತೆ ಅಂದ್ಬಿಟ್ಟು ಇವಾಗ್ಲೂ ಆ ಮನೆ ಇದೆ.
ಓಕೆ ಓಕೆ ಅದರದ್ದು ಫೋಟೋ ಒಂದಿದ್ರೆ ಕಳ್ಸ್ಕೊಡಿ ಮೇಡಮ್, ನಾನು ನಮ್ಮ ವೀಕ್ಷಕರಿಗೆ ಅದನ್ನ ತೋರಿಸ್ತೀನಿ.
ಆ ಮನೆ ಇವಾಗ್ಲೂ ಇದೆ. ಸರ್ ಏನ್ ಲೈವ್ ಅಲ್ಲೇ ಹೋಗ್ಬೋದು ಸರ್, ನಾನು ಬಾಡಿಗೆಗೆ ಇದ್ದಿದ್ ಮನೆ ಎಲ್ಲ ಇವಾಗ್ಲೂ ಇದೆ, ಲೈವ್ ಅಲ್ಲಿ ಇದೆ. ಏನ ಅದು ನಾನು ಅಡ್ರೆಸ್ ಹೇಳಿದಿಲ್ಲ, ಬೇಕಾದ್ರೆ ಪರೀಕ್ಷೆ ಮಾಡಂಗಿದ್ರೆ ಹೋಗಿ ಅಲ್ಲೇ ನೋಡ್ಕೊಂಬಿಡ್ರಿ, ಆಯ್ತಾ. ಅಲ್ಲಿ ಆ ಮನೇಲಿ ಇದ್ದಾಗ ಅಲ್ಲಿ ಆ, ಭಾಗ್ಯಮ್ಮ ಅಂತ ಒಂದು ಹೋಟ್ಲ್ ಇಕ್ಕಿದ್ರು ಅಲ್ಲಿ ರೈಲ್ವೆ ಪಟ್ಟೆ ಇದೆ, ಅರ್ಕಾವತಿ.
ಹ್ಞೂ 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 ಹ್ಞೂ
ಅರ್ಕಾವತಿಲಿ ಮನೆ ಮಾಡಿದಾಗ ಅಲ್ಲಿ ಭಾಗ್ಯಮ್ಮ ಅಂತ ಆ, ಬಾಡಿಗೆ ಮನೆ ಮಾಡ್ಕೊಂಡಿದ್ದಾಳೆ.
ಹ್ಞೂ ಹ್ಞೂ
ಆ, ಅವ್ರದ್ದು ಸ್ವಂತ ಮನೆ. ಅಲ್ಲಿ ಹೋಟ್ಲ್ ಇಕ್ಕಿದ್ರು, ಎಲ್ಲಿ ರೈಲ್ವೆ ಪಟ್ಟೆ ಪಕ್ಕದಲ್ಲಿ.
ಹ್ಞೂ ಓಕೆ.
ಅಲ್ಲಿ ಒಂದು ನರಸಿಂಹಸ್ವಾಮಿ ದೇವಸ್ಥಾನ ಇದೆ.
ಹ್ಞೂ ಹ್ಞೂ
ನಾನು ಆ ದೇವಸ್ಥಾನದ ಪಕ್ಕದಲ್ಲೇನೆ ನಾನು ಬಾಡಿಗೆ ಮನೆಗೆ ಇದ್ದಿದ್ದು.
ಹ್ಞೂ ಹ್ಞೂ
ಶಾಂತ ಅಂತ ಒಂದು ಹುಣಸೆ ಮರ ಇದೆ. ಹುಣಸೆ ಶಾಂತಲ ಹುಣಸೆ ಮರದ ಪಕ್ಕದಲ್ಲಿ ಒಂದು ಪೆಟ್ಟಿ ಅಂಗಡಿ ಇಟ್ಕೊಂಡು, ಟೀ ಅಂಗಡಿ ಇಟ್ಕೊಂಡು ಮಾಡ್ತಿದ್ಲು.
ಹ್ಞೂ
ನಾನು ಬೆಳಗ್ಗೆ ಸಾಯಂಕಾಲ ಅಲ್ಲಿ ಹೋಗಿನಿ, ಅವಳ ಹತ್ರ ತಮಾಷೆ ಎಲ್ಲ ಮಾಡೀನಿ, ಮಾತಾಡೀನಿ. ಅವಳು ನನ್ಗೆ ಇಷ್ಟಪಡೋಳು, ನಾನು ಅವಳು ಇಷ್ಟಪಡೀನಿ.
ಹ್ಞೂ
ಏನಾನ ಒಂದು ತಿನ್ನೋದು ಉಣ್ಣೋದಿತ್ತು ಅಂದರೆ ಚೆನ್ನಾಗಿದ್ದು ಫ್ರೆಂಡ್ ಸರ್ಕಲಾಗಿ ಹಂಗಿದ್ದರು.
ಹ್ಞೂ
ಆ ಕಲ್ಲು ಹಾಕೊಂಬಂದಿಟ್ಟಿದ್ದಲ್ಲ, ಅದು ದೇವರು ಅಂತ ಗೊತ್ತಿರಲಿಲ್ಲ.
ಹ್ಞೂ
ಸುಮಾರು ಒಂದು ಮೂರು ವರ್ಷ ಗೊತ್ತಿರಲಿಲ್ಲ, ಮೂರು ವರ್ಷ ಗೊತ್ತಿರಲಿಲ್ಲ ನನಗೆ.
ಮೂರು ವರ್ಷ ಹಂಗೆ ಯೂಸ್ ಮಾಡಿದ್ದೀರಾ. ಓಕೆ ಓಕೆ
ಆ ಕಲ್ಲು ಏನ್ ಮಾಡ್ತು ಅಂದ್ರೆ, ಅಪ್ಪಾ ಪ್ರಾಣಿ ಪಕ್ಷಿಗಳು ನನಗೆ ಮಾತಾಡೋದು ಕೇಳಿಸ್ತಿತ್ತು.
ಇದ್ಯಾವ ಥರ ಮೇಡಮ್, ಕನ್ಸಲ್ಲ ಇಲ್ಲ ಡೈರೆಕ್ಟ್ ಟು ಡೈರೆಕ್ಟಾ?
ಏ ರಿಯಲಿ ಸರ್, ಇದು ಯಾರ ಹತ್ರ ಹೇಳಿದ್ರು ನಂಬ್ತಿರ್ಲಿಲ್ಲ. ಸುಮಾರು ಒಂದು ಹದಿನೈದು ದಿನಗಳ ಕಾಲ ನಾನು ಸತತ ಆಗಿದೆ ಹುಚ್ಚಿ ಅಂದ್ಬಿಟ್ಟು.
ಹಾಂ,
ಅಲ್ಲಿ ಕೊಳಂಬಿಯಾ ಆಸ್ಪತ್ರೆ ಇದೆ.
ಏಷ್ಯನ್ ಕೊಲಂಬಿಯಾ
ಓ ಆಮೇಲೆ ನನ್ನನ್ನ ಅಲ್ಲಿ ನಾನು ಹೋಗಿ ಇದನ್ನೆಲ್ಲ ಹೇಳಿದಾಗ, ಆಮೇಲೆ ಇನ್ನೊಂದ್ಸರಿ ನಾನು ಕರ್ಕೊಂಡೋದಾಗ ನನ್ನ ಪ್ರೆಗ್ನೆಂಟು ಅಂತ ಹೇಳಿದ್ರು.
ಇದು ಹೆಂಗೆ ಮೇಡಮ್ ಇದು?
ಅದು ಸರ್ ಇದೆ ಸರ್, ಯಾರು ನಂಬ್ತಾ ಇಲ್ಲ. ಆಮೇಲೆ ಇಲ್ಲಿ ಡಿ ಕ್ರಾಸ್ ಅಲ್ಲಿ ಆನಂದ ಅಂತ ಇದ್ದಾನೆ, ಅವರು ಮೋಲ್ಡ್ ಕೆಲ್ಸಕ್ಕೆ ಅವ್ರ ತಾಯಿದು ಗಾಡಿಗೆ ಬಾಡಿಗೆ ಇದ್ದಾವೆ.
ಓಕೆ. ಹ್ಞೂ ಹ್ಞೂ
ಆ ಹುಡುಗ ಆಟೋ ಓಡಿಸ್ತಾನೆ.
ಹ್ಞೂ
ಆ ನನಗೆ ಆವಾಗ ಯಾರು ನಾ ಒಬ್ಳೇ ಇದ್ನಲ್ಲ, ನನ್ಗೆ ಹುಷಾರಿರ್ಲಿಲ್ಲ, ಯಾಕೋ ನನಗೆ ಹೊಟ್ಟೆ ಜಾಸ್ತಿ ನೋವಾಗ್ತಿತ್ತು, ಬಾರೋ ಹೋಗೋಣ ಅಂತ ಅವನ ಆಟೋದಲ್ಲಿ ಕರ್ಕೊಂಡೋದ್ರೆ ಅಲ್ಲಿ ನನಗೆ ಬೇಕಾದ್ರೆ ಅವನು ಇವತ್ತಿಗೂ ಇದ್ದಾನೆ, ಮದುವೆಯಾಗ ಅವನಿಗೂ ಎರಡು ಮಕ್ಳಿದ್ದಾವೆ, ಇವತ್ತಿಗೂ ಪ್ರೆಸೆಂಟ್ ಇದ್ದಾನೆ.
ಹ್ಞೂ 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 ಓಕೆ ಓಕೆ.
ನೀನು ಪ್ರೆಗ್ನೆಂಟು ಅಂತ ಹೇಳಿದ್ರು ನನಗೆ.
ಸೊ ಆಗಿನ ಮದುವೆ ಆಗಿತ್ತಾ ಇರಲಿಲ್ಲ? ಮದುವೆನೇ ಇಲ್ಲ ಅಲ್ವಾ?
ಸರ್ ಇನ್ನೂ ಇಲ್ಲೇ ಇಲ್ಲ ಸರ್, ದೇವ್ರ ಪೂಜೆ ಮಾಡ್ಕೊಂಡು ನಾನು ಕೂಲಿ ಮಾಡ್ಕೊಂಡು ಇದ್ದಿದ್ದೆ ಆವಾಗ ಅದೆಲ್ಲ.
ಓಕೆ.
ಆಮೇಲೆ ಸರ್ಗೆ ಅಲ್ಲಿದ್ದಾಗ ತಿರ್ಗಾ ಆಮೇಲೆ ಅಲ್ಲಿ ಒಂದು ಪವಾಡ ನಡೀತು ಸರ್ ನನಗೆ.
ಹ್ಞೂ ಹ್ಞೂ
ಅಲ್ಲಿ ನಾನು ಅಲ್ಲಿದ್ದಾಗ ಒಂದು ಈಚಲ ಮರ ಮಲಗೋದು ಹೇಳೋದು
ಓಕೆ, ಇದು ಕಾಲಜ್ಞಾನದಲ್ಲಿ ನಮ್ಮ ಗುರುದೇವ್ ಸರ್ ಈ ಒಂದು ಈಚಿಲ ಮರ ಸಂಬಂಧಪಟ್ಟಂತೆ ಅದೊಂದು ಸ್ಟಿಕ್ಕರ್ ಫೋಟೋಸ್ ಕೂಡ ಇಟ್ಟಿದ್ದಾರೆ, ಅದೊಂದು ನ್ಯೂಸು ಆಗಿತ್ತಾಗ.
ಹೇಳಿದ್ದಾರೆ, ಇಟ್ಟಿದ್ದಾರೆ. ಅದೇ ಜಾಗದಲ್ಲೇ ನಾನು ಮಲಗ್ತಾ ಇದ್ದಿದ್ದು, ಹೇಳ್ತಾ ಇದ್ದಿದ್ದು.
ಓಕೆ,
ಈಚಲ ಮರ ಮಲಗುತ್ತೆ ಹೇಳುತ್ತೆ ಸರ್. ಸುಮಾರು ಜನ ಬಂದ್ಬಿಟ್ರಲ್ಲಿ, ಸುಮಾರು ಜನ ಬಂದ್ರು, ಮತ್ತೆ ಮಾಧ್ಯಮದವರೆಲ್ಲ ಬಂದ್ರು.
ಹೌದು ಹೌದು.
ಇದೆಲ್ಲ ನಿಜಾನ ಇದು ಏನು ಎತ್ತಂತ. ಅಲ್ಲಿ ಆ ಈಚಲ ಮರ ಮಲಗುತ್ತಲ್ಲ ಭಾಗ್ಯಮ್ಮನ ಅಂಗಡಿ ಪಕ್ಕದಲ್ಲೇನೆ ಹೋಟ್ಲಿಕ್ಕಿದ್ದು ಭಾಗ್ಯಮ್ಮ ಅಂತ.
ಹ್ಞೂ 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 Okay okay.
ಅವ್ರ ಅವ್ರ ಯಜಮಾನ್ರು ಕಾ ಇದು ಕಾರ್ಪೆಂಟ್ರು ಕೆಲಸ ಮಾಡೋದು.
ಹ್ಞೂ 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 ಸೊ ಕಾಲಜ್ಞಾನದಲ್ಲಿ ಈಚಿಲ ಮರಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಇತ್ತು, ಬಟ್ ನೀವು ಅದನ್ನು ಕಂಡಿದ್ದೀರಾ, ಅಲ್ಲಿ ನೀವು ನೋಡಿದ್ದೀರಾ?
ಇದೆ ಸರ್, ಅದು ಇತ್ತು. ಹಾ, ನಾನು ಅದೇ ಜಾಗದಲ್ಲಿ ಇದ್ದಿದ್ದು. ಬಟ್ ಇವತ್ತು ಇವತ್ತಿಲ್ಲ ಅದು. ರೈಲ್ವೆ ಪಟ್ಟೆ ಪಕ್ಕದಲ್ಲೇನೆ ಒಂದು ಏಳೆಂಟು ಈಚಲು ಮರಗಳಿದ್ದು ಅಲ್ಲಿ, ಇವಾಗಿಲ್ಲ ಅಲ್ಲಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆ ಇವಾಗ ಆ ಮರಗಳೆಲ್ಲ ಇಲ್ಲ ತೆಗೆಸ್ಬಿಟ್ರು. ಆ ಮರಗಳೆಲ್ಲ ತೆಗ್ಸಿ ಅಲ್ಲೇನು ಇಲ್ಲ. ಅದೇ ರೋಡ ಅದೇ ಅದೇ ರೋಡಲ್ಲಿ ಇನ್ನೊಂಚೂರು ಅದೇ ಸ್ಟ್ರೈಟ್ ಹೋದ್ರೆ ದೇವನಹಳ್ಳಿಗೆ ಹೋಗೋ ಮರದ ಬಸವಣ್ಣ ಅಂತ ಮರದಲ್ಲಿ ಒಂದು ಬಸವಣ್ಣ ಬಂದಿದೆ.
ಹ್ಞೂ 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 ಹ್ಞೂ.
ಮಾರ್ ನಾನು ಅವಾಗೆಲ್ಲ ಅಲ್ಲೇ ಇದ್ದೆ.
ಸೊ ಆ ಏರಿಯಾ ಎಲ್ಲ ನಿಮ್ಗಾಗ ಪರಿಚಯ ಇದೆ.
ಪರಿಚಯ ಇದೆ, ಬಟ್ ಆದ್ರೆ ನಾನು ನಾನ್ ಪರಿಚಯ ಇದೆ. ಇದೆಲ್ಲ ಪವಾಡಗಳು ಹಿಂಗೆಲ್ಲ ಆಗ್ತಿತ್ತಲ್ಲ.
ಈ ಅಕ್ಲಿಗಳು ಹೇಳಿದ್ರಿ, ಪ್ರಾಣಿ ಪಕ್ಷಿ ಮಾತಾಡ್ತಾ ಇರೋದು ಕೇಳಿಸ್ತಾ ಇತ್ತು ಅಂತ.
ಹ್ಮ್
ನಿಮ್ಗೆ ಯಾವ ರೀತಿ ಅವ್ರು ಡೈರೆಕ್ಟ್ ಟು ಡೈರೆಕ್ಟ್ ನಿಮ್ಮ ಜೊತೆ ಬಂದು ಏನಾದರೂ ಮಾತಾಡೋವ, ಇಲ್ಲ ಅವರು ಅವಾಗ ಅವೇ ಮಾತಾಡೋದು ಕೇಳಿಸ್ತಾ ಇತ್ತಾ?
ಆಹಾ, ಇಲ್ಲ ಇಲ್ಲ, ಅವು ಅವು ಮನ್ಸಲ್ಲಿ ಮಾತಾಡ್ಕೊಳ್ಳೋದು ನನಗೆ ಕೇಳಿಸ್ತಾ ಇತ್ತು. ಇದನ್ನ ಯಾರಿಗಾದ್ರೂ ಹೇಳಿದ್ರೆ ನಂಬ್ತಿರ್ಲಿಲ್ಲ.
ಹ್ಞೂ
ಅವ್ರು ನನ್ನನ್ನು ಬೈಯೋರು, ಮತ್ತೆ ನನ್ನನ್ನು ಹುಚ್ಚಿ ಅಂತ ಎಲ್ಲ ಕ್ರಿಯೇಟ್ ಮಾಡಿದ್ರು. ಆಮೇಲೆ ಅದು ಆ ಘಟನೆ ನಡೆದಿದ್ದು ಆ ಡಿ ಕ್ರಾಸ್ ಅಲ್ಲಿ ಹಳ್ಳ ಅಂತ ಇದೆ, ಅಲ್ಲಿ ಕೆಲವೊಂದು ಹೆಣ್ಮಕ್ಳಿಗೆಲ್ಲ ಭವಿಷ್ಯ ಹೇಳಿದ್ದೆ ನಾನು.
ಹ್ಞೂ ನೀವು
ಅವ್ರ ಮನ್ಸಲ್ಲಿ ಮಾತಾಡ್ಕೊಳ್ಳೋದು ನಾನು ಅವ್ರಿಗೆ ಹೇಳಿದ್ರೆ ಅವರು ಭಯ ಬಿದ್ಬಿಟ್ಟಿದ್ರು.
ಹಾಂ, ಅಂದ್ರೆ ನಿಮ್ಗೆ ಯಾರೇ ಮನಸ್ಸಲ್ಲಿ ಮಾತಾಡ್ಕೊಂಡಿದ್ದು ಕೇಳಿಸ್ತಾ ಇತ್ತು.
ಕೇಳಿಸ್ತಿತ್ತು ಕೇಳಿಸ್ತಿತ್ತು.
ಈಗಲೂ ಕೇಳಿಸುತ್ತಾ?
ಏ ಇವಾಗಿಲ್ಲ ಸರ್, ಇವಾಗಲ್ಲ, ಅವಾಗ ಅದು ಹೆಂಗೆ ಒಂದು
ಕೇಳಿಸ್ತಾ ಇತ್ತು ಅದು. ಅಂದರೆ ಬಿಗ್ನಿಂಗ್ ಬಿಗ್ನಿಂಗಲ್ಲಿ ಇದು ನಿಮಗೆ ಶುರು ಆಗಿದ್ದು ಏನಿದು ಅಂತ.
ಸ್ಟಾರ್ಟಿಂಗ್ ಅವಾಗ ಅದು ಕೇಳಿಸ್ತಿತ್ತಲ್ಲ, ಅದು ಸ್ಟಾರ್ಟಿಂಗ್ ಮೂಮೆಂಟ್ ಕಲ್ಲು ಹಾಕೊಂಬಂದಾಗ.
ಹಾಂ. ಹ್ಞೂ ಹ್ಞೂ
ಆಮೇಲೆ ಸರಿ ಆಯ್ತು ಇರ್ಲಿ, ಏನಂದ್ರು ಆಗ್ಲಿ ಅಂದ್ಬಿಟ್ಟು ಸುಮ್ಮನಾಗೋಗ್ಬಿಟ್ಟೆ ನಾನು.
ಹ್ಞೂ. ನನಗೆ ಇನ್ನೊಂದು ಕುತೂಹಲ ಮೇಡಮ್, ಪ್ರಾಣಿ ಪಕ್ಷಿಗಳು ಏನಂತ ಮಾತುಗಳು ಮಾತಾಡ್ಕೊಳ್ತಾ ಇದ್ವು?
ನಿಮ್ಗೇನು ಅರ್ಥ ಆಯ್ತು?
ಅದು ಮಾತಾಡೋದು ಸರ್, ಅದು ಯಾರನ್ನ ಸತ್ತೋಗ್ತಾರೆ, ಆಮೇಲೆ ಇಲ್ಲಿ ಯಾರೋ ಸಾಯ್ತಾರೆ, ಅವರು ಕೆಡಕಾಗ್ತದೆ.
ಹಾಂ, ಓಕೆ.
ಆಮೇಲೆ ಅವು ಮಾತಾಡ್ಕೊಂಡು ನನ್ಗೆ ಕೇಳಿಸ್ತಿತ್ತಲ್ಲ, ನಾನು ಅದನ್ನ ತುಂಬಾ ನೋಡ್ತಿದ್ದೆ.
ಹ್ಞೂ.
ನಾನು ನನ್ನ ಕಣ್ಣೆದುರುಗಡೆನೆ ನೋಡಿ ಅವ್ನು ಸಾಯ್ತಾನೆ ಇವಾಗ ಎತ್ಕೊಂಡು ಹೋಗ್ತಾರೆ ಬರೋದು ಅಂತ ಕಾಗೆಗಳು ಮಾತಾಡೋದು ಮಾತಾಡೋದು ನನ್ನ ಎದುರುಗಡೆನೆ ಆಕ್ಸಿಡೆಂಟ್ ಆಗೋದು,
ಹಾಂ, ಕಾಗೆ. ಹಾಂ ಹಾಂ ಹಾಂ. ವಾವ್, ತುಂಬ ಇದು ಮಿರಾಕಲ್.
ನನ್ನ ಎದುರಿಗೇನೆ. ಅವು ಮಾತಾಡ್ಕೊಂಡು ಒಂಚೂರು ಮುಂದ್ಕೋದ್ರೆ ಅವ್ನು ಸಾಯೋನು.
ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಭಾಳ ಇದೆಲ್ಲ ಸರ್ ಯಾರಿಗಾದ್ರೂ ಹೇಳಿದ್ರೆ ನಂಬಲ್ಲ.
ಬಟ್ ಈ ಘಟನೆಗಳು ನಿಮ್ಮ ಕಣ್ಮುಂದೆ ನಡೆದವೆ.
ಒರಿಜಿನಲಿಟಿ ಸರ್.
ಹ್ಞೂ.
ಇವಾಗ ನಾನು ಹೇಳಿದ್ದು ಯಾವ್ದಾದ್ರು, ಇವಾಗ ನಾನು ಹೇಳಿದ ಅಡ್ರೆಸ್ ಎಲ್ಲ ಹೋಗಿ ಕೇಳ್ಕೊಂಬನ್ರಿ.
ಹಾಂ.
ಆಮೇಲೆ ಸಿದ್ದನಾಯಕನಲ್ಲಿ ಒಂದು ಬಾವಿ ಇದೆ.
ಹ್ಞೂ
ಸಿದ್ದನಾಯಕನಲ್ಲಿ ಇವತ್ತಿಗೂ ಕೂಡ ಬಾವಿಲಿ ನೀರು ಹಿಂಗಿಲ್ಲ. ಇವತ್ತಿಗೂ ಕೂಡ ಆ ಊರಿನ ಜನ ಬಾವಿ ನೀರೇ ಕೊಡೋದು ಇವತ್ತಿಗೂ ಪ್ರೆಸೆಂಟು.
ಹ್ಞೂ ಹ್ಞೂ.
ಬೇಕಾದ್ರೆ ಹೋಗಿ ನೋಡಿ.
ಓಕೆ. ಹ್ಞೂ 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 ಹ್ಞೂ. ಏನು ಪವಾಡ ಮೇಡಮ್ ಆ ನೀರಿಂದು?
ಏನ್ ನೀರು ಏನಿಲ್ಲ ಸರ್, ಅದ ಏನಿಲ್ಲ, ಮಾಮೂಲಿ ಊರಿನ ನೀರೇ, ಊರಿನ ಜನ ಎಲ್ಲ ನಾ ನೀರು ಕುಡಿತಾರೆ.
ಹಾಂ.
ನಾನು ಕೂಡ ಅದೇ ಬಾವಿಲಿ ನೀರು ಸೇದ್ಕೊಂಡು ಬೆಳಗಿನ ಜಾವ ಐದು ಗಂಟೆಗೆ ನೀರು ಸ್ನಾನ ಮಾಡ್ತಿದ್ದೆ ನಾನು.
ಹ್ಞೂ ಹ್ಞೂ. ಓಕೆ, ಆ ಬಾವಿ ನೀವು ಬಳಸ್ತಾ ಇದ್ರಿ.
ಬಾವಿ ನೀರು ಬಳಸ್ತಿದ್ದೆ ನಾನು.
ಹ್ಞೂ ಹ್ಞೂ.
ಇವತ್ತಿಗೂ ಕೂಡ ಎಲ್ಲ ಕಡೆನೂ ನೀರು ಬತ್ತೋಗಿದ್ರು ಆ ಬಾವಿಲಿ ನೀರಿದ್ದು.
ಈಗ ಡೈರೆಕ್ಟ್ ಈಗ ಸಾಲಿಗ್ರಾಮಕ್ಕೆ ಹೋಗ್ಬಿಡೋಣ. ಸಾಲಿಗ್ರಾಮದ್ದು ತುಂಬಾನೇ ಆ ಒಂದು ಬಾಗಿಲಿಗೇನೋ ಇಟ್ಟಿದ್ದು ಅಂತ ಹೇಳಿದ್ರಿ ನೀವು.
ಅಡ್ಡ ಇಟ್ಟಿದ್ದು.
ಸೊ ಅಲ್ಲಿಂದ ಸಾಲಿಗ್ರಾಮದಲ್ಲಿ ನಿಮ್ಗೆ ಏನು ಚೇಂಜಸ್ ಪವಾಡಗಳು ಕಾಣಿಸ್ತು?
ಹ್ಮ್ ಅದೇ ಪ್ರಾಣಿ ಪಕ್ಷಿಗಳು ಮಾತಾಡೋದು
ಹಾಂ, ಅದು ಓಕೆ. ಅದಾದ್ಮೇಲೆ ಅಂದ್ರೆ ಅದರಲ್ಲಿ ಕಲ್ಲಿಂದಲೇ ಇದು ನಡೀತಾ ಇರೋದಂತ ನಿಮ್ಗೆ ಗೊತ್ತಾಯ್ತಾ? ಅರಿವು ಯಾವಾಗ?
ಗೊತ್ತಾಗಿದ್ದು. ಅದು ಸಾಲಿಗ್ರಾಮನೇ ಇದು ದೇವ್, ಇದೇ ಸಾಲಿಗ್ರಾಮ ಇದು ದೇವರು ಅಂತ ಗೊತ್ತಾಗಿದ್ದು ಮೂರು ವರ್ಷ ಆದ್ಮೇಲೆ.
ಹಾಂ ಹಾಂ.
ಅಲ್ಲಿವರೆಗೂ ಸಾಕಷ್ಟು ಏರುಪೇರಾಗೋದು, ಮತ್ತೆ ಸಣ್ಣ ಆಗೋದು. ನಾನು ಮತ್ತೆ ಮಲ್ಕೊಂಡಿದ್ರೆ ಅರ್ಶಿನ, ಕುಂಕುಮ, ನಿಂಬೆಹಣ್ಣು, ತೆಂಗಿನಕಾಯಿ ಇದೆಲ್ಲ ಕನ್ಸಿಗೆ ಬರೋದು ನನಗೆ.
ಹ್ಞೂ. ಓಕೆ.
ಆಮೇಲೆ ಮಲ್ಲಿಗೆ ಹೂವಿನ ಥರ ಗಮಲ ಬರೋದು, ಮನೆಯೆಲ್ಲ ಸಂಪಿಗೆ ಹೂವಿನ ಗಮಲ ಬರೋದು.
ಮನೆಯೆಲ್ಲ?
ಮನೆಯಲ್ಲೆಲ್ಲ ಪೂಜೆ ಮಾಡಲಿಲ್ಲ ಅಂದರು.
ಹ್ಞೂ.
ಆಮೇಲೆ ರಾತ್ರಿ ಹೊತ್ತು ಏನೋ ದೊಡ್ಡ ದೊಡ್ಡ ದಿಂಬಿಗಳೆಲ್ಲ ಬಂದು ಮೈ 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 ಮೇಲೆ ಬೀಳೋದು, ಈ ಥರ ಆಗ್ತಿತ್ತು.
ಓಕೆ.
ಈ ಥರ ಆದರೆ ನಾನು ಯಾರಿಗಾದ್ರೂ ಹೇಳಿದ್ರೆ ನಂಬ್ತಿರ್ಲಿಲ್ಲ. ನಾನೇನು ಮಾಡೋದು, ಸುಮ್ಮನೆ ಆಗೋಗಿದ್ದು ನಾನು.
ಹ್ಞೂ.
ಅಂದರೆ ಆಲ್ರೆಡಿ ಈಗ
ಆಮೇಲೆ ಲಾಸ್ಟ್ಗೆ ಒಂದಿನ ಏನಾಯ್ತು ಅಂದ್ರೆ ಸರ್, ಇದು ದೇವರು ಅಂತ ಗೊತ್ತಾಗಿತ್ತು.
ಹ್ಞೂ
ಅನ್ಗೆರೆ ಕಟ್ಟೆ ಅಂತ ಒಂದು ಮುಸ್ಲಿಮ್ಸ್ ಅವ್ರದ್ದು ಚೌಡಮ್ಮನೂ ಭೂತಪ್ಪ ಅಂತ ದೇವರಿದೆ.
ಹ್ಞೂ ಹ್ಞೂ
ಆ ಅಲ್ಲಿ ನಾನು ನನ್ನ ಫ್ರೆಂಡ್ಸು ಅಲ್ಲಿ ಬಿರಿಯಾನಿ ಮಾಂಸ ಎಲ್ಲ ಮಾಡ್ತಾರೆ ಸರ್.
ಹ್ಞೂ
ಅಲ್ಲಿ ಮಾಡಿದಾಗ ನನ್ನ ಫ್ರೆಂಡ್ಸು ನಾನು ಕರ್ಕೊಂಡೋಗಿದ್ಲಲ್ಲಿ ಮುಸ್ಲಿಮ್ಸ್ ಅವಳು, ಅವ್ರದ್ದೇನೋ ಹರಕೆ ಇತ್ತಂತ ನಾನು ಕರ್ಕೊಂಡೋಗಿತ್ತು.
ಹ್ಞೂ ಹ್ಞೂ ಹ್ಞೂ
ಈ ಬಾಗಿಲು ರೆಡಿ ಆಗಿದ್ನಲ್ಲ, ಬಾಗ್ಲು ಹಾಕ್ಕೊಂಡೆ.
ಹ್ಞೂ ಹ್ಞೂ ಓಕೆ.
ಬಾಗ್ಲು ಹಾಕೊಂಬೇಕಾದ್ರೆ ಕಲ್ಲು ಬಾಗ್ಲಿಗೆ ಆಯ್ತಲ್ಲ, ಅದನ್ನ ಎತ್ತಿ ಹಂಗೆ ಪರ್ಸ್ಗೆ ಹಾಕೊಂಡೆ ನಾನು.
ಹಾಂ, ಗೊತ್ತಿಲ್ಲದೆ ಹಾಕೊಂಬಿಟ್ಟಿದ್ದು.
ಗೊತ್ತಿಲ್ದಿರೆ ಕಲ್ಲಿ ಅದನ್ನ ಎತ್ತಿ ಹಂಗೆ ಪರ್ಸ್ಗೆ ಹಾಕೊಂಡೆ. ತಿರ್ಗಿ ಇಲ್ಲೆಲ್ಲ ಬಿಟ್ರೆ ಯಾರನ್ನ ಎತ್ಕೊಂಡೋಗ್ಬಿಡ್ತಾರೆ ಅಂದ್ಬಿಟ್ಟು ಕಲ್ಲನ್ನ ಅದ್ರೊಳಗೆ ಹಾಕೊಂಡು ಬಾಗ್ಲು ಹಾಕೊಂಡು ನಾನು ಬೀಗ ಹಾಕೊಂಡು ಪರ್ಸಲ್ ಹಾಕೊಂಡು ಹೊರಟದೆ.
ಓಕೆ.
ಅಲ್ಲಿ ಒಬ್ರು ಮುಸ್ಲಿಮ್ಸ್ ಅವ್ರು ಹೇಳಿದ್ ನನಗೆ, ಇದು ದೇವ saligrama ಕಲ್ಲಿದು, ಇದು ನಿನ್ನನ್ನು ಹುಡ್ಕೊಂಬಂದಿದೆ, ಇದನ್ನಿಟ್ಟು ಪೂಜೆ ಮಾಡು ನಿನ್ಗೆ ಒಳ್ಳೇದಾಗತ್ತೆ ಅಂತ.
ಹ್ಞೂ ಹ್ಞೂ ಹಾಂ, ಓಕೆ.
ಆಮೇಲೆ ಅಷ್ಟಕ್ಕೆ ಮುಂಚೆ ಅಲ್ಲೇನೆ ಎಲ್ಲ ನನ್ನ ಮಕ್ಳು ಬುಲ್ಡೆ ಎಲ್ಲ ಬಿಟ್ಟಿದ್ರಲ್ಲ ಎಲ್ಲಾರು ಇವರು ಇವರು.
<laughs> ತಲೆಗೆ ಹಾಕ್ಕೊಂಡಿಲ್ಲ ನೀವು ಆಗ. ಹ್ಞೂ
ಆಮೇಲೆ ಸರಿ ಈ ಕಲ್ ಬೇಕಾ ನೀನು ತಗೋ ಅಂತ ನಾನು ಅದು ಆ ಯಪ್ಪನಿಗೆ ರಿಟರ್ನ್ ಕೊಟ್ಟೆ ನಾನು ಆ ಕಲ್ಲು ಅಲ್ಲಿದೆಯಲ್ಲ ಅದೇ saligrama ಅದು, ಅದನ್ನ ನಾನು ರಿಟರ್ನ್ ಕೊಟ್ಟೆ ನಾನು ಅವ್ರಿಗೆ.
ಹ್ಞೂ ಹ್ಞೂ ಹಾಂ, ಓಕೆ. ಹ್ಞೂ
ಕೊಟ್ಟಾಗ ಆ ಯಪ್ಪನು ಇಟ್ಕೊಂಡ್ಲಿಲ್ಲ, ಇದು ನನ್ನ ಹತ್ರ ಇರಲ್ಲ ನಿನ್ನ ಹತ್ರ ಇರ್ತದೆ ಅಂತ.
ಹ್ಞೂ
ಇಲ್ಲ ನಿನ್ನ ಹತ್ರನೇ ಇಟ್ಕೊಂಬಿಡು ಅಂದ್ರೆ ನನ್ಗೆ ಗೊತ್ತಿಲ್ಲಲ್ಲ ಸರ್ ಅದು saligrama ಅಂದ್ರೆ ಇವಾಗ ಎಲ್ಲ ಮಾಧ್ಯಮಗಳಲ್ಲಿ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಎಲ್ಲ ಎಲ್ಲರೂ ಹೇಳ್ತಿದ್ದಾರೆ ಸರ್, ಕೊಡ್ತಾ ಇದ್ದಾರೆ.
ಹ್ಞೂ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ, ಕೃಷ್ಣಶಿಲೆ ಅಂತ.
ಅದಕ್ಕೆ ಮುಂಚೆ ಗೊತ್ತಿರ್ಲಿಲ್ಲ, ಯಾರಿಗೂ ಗೊತ್ತಿರ್ಲಿಲ್ಲ.
ಹಾಂ. ಹ್ಞೂ
ಆ ಕಲ್ಲನ್ನ ನಾನು ಯಾವಾಗ ಹೊರಗಡೆ ಬಿಟ್ನೋ, ಆ ಆ ಕಲ್ಲು ಆ ತಾತನ ಹತ್ರ ಮುಸ್ಲಿಮ್ಸ್ ಅಯ್ಯಪ್ಪನ ಹತ್ರ ಕೊಟ್ಬಿಟ್ನೋ, ಕೊಟ್ಬಿಟ್ಟು ನಾನು ಮಾಮೂಲಿ ತಿನ್ಕೊಂಡು ಬಂದ್ಬಿಟ್ಟೆ.
ಹ್ಞೂ ಹ್ಞೂ
ನಾನು
ಹ್ಞೂ
ಬಿರಿಯಾನಿ ಗಿರಿಯಾನಿ ತಿನ್ಕೊಂಡು ಎಲ್ಲ ಜೊತೆ ಮಾತಾಡ್ಕೊಂಡು ಆಮೇಲೆ ನೈಟ್ ನಾನು ಬರೋಷ್ಟೊತ್ತಿಗೆ ಹನ್ನೊಂದು ಗಂಟೆ. ಆ ತಾತ ಏನು ಹೇಳಿದ್ದ, ಇದು ಕಲ್ಲು ಒಂದಿಡೀ ಮಲ್ಲಿಗೆ ಮೊಗ್ಗು, ಅದನ್ನ ತಗೊಂಬಂದು ಅದ್ರ ಮೇಲೆ ಅಷ್ಟೆಲ್ಲ ಹೂವು ಹರಟು, ಆ ಹೂವು ಥರ ಅರಳ್ಬಿಟ್ಟು
ಹ್ಞೂ ಓಕೆ. ಅಂದ್ರೆ ಮಗ್ಗು ಅರ ಅರಳುತ್ತು.
ಅರಳು ಮೊಗ್ಗು ಹಾಕಿದ್ದು ಹೂವು ನೋಡಿ ಅದ್ರೊಳಗಡೆ ಬೆಳಗ್ಗೆ ಮೊಗ್ಗು ಥರ ಇಕ್ಕಿದ್ದು ಆ ಪೂರ್ತಿ ಅರಳಿದೆ.
ಹ್ಞೂ ಹಾಂ, ಅರಳಿದೆ. ಸೊ ಅದ್ರದ್ದೊಂದು ಪವಾಡ ಐತೆ, ಅರಳುತ್ತೆ ಅಂದರೆ.
ಇವಾಗ ದೇವ್ರ ಮೇಲೆ ನಾನು ಮೊಗ್ಗು ಥರ ಇಟ್ಟಿದ್ದು ಅಲ್ಲಿ ಎಲ್ಲ ಅರಳಿದೆ ಅಲ್ಲಿ.
ಹೌದು, ಅರಳಿ, ಕರೆಕ್ಟ್.
ಹ್ಮ್ ಅದು ವಿಜ್ಞಾನ ಏನೇನೋ ಸಮಾಜ ಏನೇನೋ ಹೇಳ್ತಾರೆ, ಅದೆಲ್ಲ ಅವ್ರವ್ರ ಇಚ್ಛೆ, ನಮ್ಗೆ ಗೊತ್ತಿಲ್ಲ.
ಹ್ಞೂ
ಅದಾದ್ಮೇಲೆ ಆ ತಾತ ಹೇಳಿದಂಗೆ ಆ ಕಲ್ಲು ಅಲ್ಲೇ ಬಿಟ್ಟೆ. ಆ ಕಲ್ಲು ಕೊಟ್ಟಾದ್ಮೇಲೆ ಮನೆಗೆ ಬಂದ್ಬಿಟ್ಟೆ ನಾನು, ಕಲ್ಲು ನೀನೇ ಇಟ್ಕೊ ಅಂತ.
ಹ್ಞೂ
ಆ ಕಲ್ಲು ಆ ಯಪ್ಪ ಏನು ಹೇಳ್ದ, ಇದು ನಿನ್ನ ಹಿಂದೆ ಬರುತ್ತೆ, ಇದು ನೀನು ಹುಡ್ಕೊಂಬಂದಿದೆ, ಇದಕ್ಕೆ ನೀನೇ ತಗೊಂಬಂದಿದ್ಯಾ ಅಂತ ಹೇಳ್ದ.
ಹ್ಞೂ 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 ಓಕೆ.
ನಾನು ತಗೊಂಬಂದಿದ್ದು ಸತ್ಯ, ಯಾಕಂದ್ರೆ ಅಲ್ಲಿದ್ದೋ ಚೆನ್ನಾಗಿದ್ದು ಆಯ್ಕೊಂಬಂದಿದ್ದೆ.
ಹ್ಞೂ ಹ್ಞೂ
ಇಷ್ಟೆಲ್ಲ ಮೈಕೈ ನೋವು ಇದೆಲ್ಲ ಆಯ್ತದ ಈ ಕಲ್ಲಿಂದ ಅಂದ್ರೆ ಈ ಕಲ್ಲು ನೀನೇ ಇಟ್ಕೊಂಬಿಡು ಅಂತ ಕೊಟ್ಬಿಟ್ಟು ನಡ.
ಹ್ಞೂ
ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರು ಗಂಟೆಗೆ ಸರ ಸತತ.
ಹ್ಞೂ
ಆವಾಗ ನೋಕಿಯಾ ಸೆಟ್ ಮೊಬೈಲ್ ಇತ್ತು, ಇಷ್ಟೇ ಇಷ್ಟು ಉದ್ದ ನೋಕಿಯಾ.
ಹ್ಞೂ ಹ್ಞೂ ಹೌದು
ಅದು ಆವಾಗಲೇ ನಾಲ್ಕು ಸಾವಿರ ಐದು ಸಾವಿರ ಅವಾಗೆ.
ಹೌದು.
ಹಾಂ, ಅದೊಂದು ಮೊಬೈಲ್ ಇಟ್ಕೊಂಡಿದ್ದೆ. ಆ ಮೊಬೈಲ್ ಇಟ್ಕೊಂಡಾದ್ಮೇಲೆ ಸರ್
ಹ್ಞೂ
ಪರವಾಗಿಲ್ಲ ಆ ಬೆನ್ನಿಂದ ಇಟ್ಕೊಂಡಿದ್ದೆ ಅಂದ್ಬಿಟ್ಟು. ಆದರೆ saligrama ಕಲ್ಲೇನೆ ನನ್ನ ಬೆನ್ನಿಂದ ಇತ್ತು.
ಹ್ಞೂ
ಆವಾಗ ಆ ತಾತ ಹೇಳಿದ ನೆನಪಾಯ್ತು.
ಹ್ಞೂ
ಆವತ್ತು ಇಟ್ಟು ಪೂಜೆ ಮಾಡಿದಾಗಿಂದ ನನ್ನ ಪ್ರಾಣಿ ಪಕ್ಷಿಗಳು ಏನು ಮಾತಾಡೋದು ಅವೆಲ್ಲ ಕೇಳಿಸಲ್ಲ, ಏನಿಲ್ಲ.
ಹ್ಞೂ
ನಾನು ಯಾರಿಗಾದ್ರೂ ಒಳ್ಳೇದಾಗುತ್ತೆ ಹೋಗಂದ್ರೆ ಒಳ್ಳೇದಾಗ್ತಾ ಇದೆ.
ಸೊ ಇದ್ರ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಯಾಕಂದರೆ ಯಾವ ರೀತಿ ಕೇಸುಗಳು ಬರ್ತಾ ಇದ್ದಾವೆ, ನಿಮ್ಗೆ ಯಾವ ರೀತಿ ನೀವು ಒಂದಿದ್ದು ನಡಿ ಮಾತಲ್ಲಿ ನಿಮ್ಗೆ ಹೆಂಗೆ ನಿಮಗೆ ನುಡಿದಿದ್ದು ನಡೀತಾ ಇದೆ, ಮತ್ತು ಬಂದವ್ರದ್ದು ಸಮಸ್ಯೆನ ನೀವು ಹೆಂಗೆ ಅಬ್ಸರ್ವ್ ಮಾಡ್ಕೋತೀರಾ, ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
Okay sir.
So ವೀಕ್ಷಕರೇ, ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋ ನೋಡ್ತಾ ಹೋಗಿ. ಇನ್ನೊಂದಷ್ಟು ಇಲ್ಲಿ ಕುತೂಹಲದ ವಿಚಾರಗಳಿದ್ದಾವೆ, ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ.